Hi guys, welcome to my channel. ಇವತ್ತು ನಾನು ಮಾಡ್ತಿರೋ ವಿಡಿಯೋ ಏನಂದರೆ ನಿಮ್ಮ ಕ್ವಶನಿಗೆ ನನ್ನ ಆನ್ಸರ್. ಸೊ ತುಂಬ ಟೈಮಿಂದ ತುಂಬ ಕಮೆಂಟ್ಸ್ ಬರ್ತಿತ್ತು, ಬಟ್ ನನ್ನ ವರ್ಕ್ ಬ್ಯುಸಿ ಇರುವ ಕಾರಣ, ನನ್ನ ಕ್ಲಾಸಸ್ ಇರುವ ಕಾರಣ ನನಗೆ ಅಂದರೆ ಅದಕ್ಕೆ ರಿಪ್ಲೈ ಕೊಡ್ತೇನೆ, ಬಟ್ ಡಿಟೇಲಾಗಿ ನನಗೆ ಹೇಳಲಿಕ್ಕೆ ಆಗ್ತಿರ್ಲಿಲ್ಲ. ಜಸ್ಟ್ ಒಂದು ಕಮೆಂಟಲ್ಲಿ ಓಕೆ ಅಥವಾ ಏನಾದರೂ ಒಂದು ಜಸ್ಟ್ ಒಂದು ಲೈನ್ ಹಾಕ್ತಾಯಿದ್ದೆ. ಬಟ್ ಅದು ಕೆಲವರದ್ದು ಕ್ವಶನ್ ಆಗಿರ್ತಿತ್ತು, ಬಟ್ ಕೆಲವರು ಕಮೆಂಟ್ ಮಾಡ್ತಿದ್ರು ಅಷ್ಟೇ. ಸೊ ಅಂಥ ಕೆಲವು ಕಮೆಂಟ್ಸ್ ಅಂದರೆ ತುಂಬ ಸಾವಿರಗಟ್ಟಲೆ ಕಮೆಂಟ್ಸ್ ಬಂದಿದೆ. ಅದರಲ್ಲಿ ಒಂದು 10-20 ಕಮೆಂಟ್ಸ್ ತೆಗೆದಿದ್ದೇನೆ. ತೆಗೆದು ನಾನು ನಿಮಗೀಗ ಅದರ ಆನ್ಸರ್ ಕೊಡ್ತೇನೆ. ಮತ್ತು ಹೇಗೆ ನೀವು ಬಿಸ್ನೆಸ್ ಕೂಡ ಸೆಟ್ ಮಾಡ್ಬೋದು ಮನೆಯಲ್ಲೇ ಕೂತ್ಕೊಂಡು, ವಿದೌಟ್ ಇನ್ವೆಸ್ಟ್ಮೆಂಟ್. ತುಂಬ ಏನು ಇನ್ವೆಸ್ಟ್ಮೆಂಟ್ ಮಾಡಬಾರ್ದು, ಕಡಿಮೆ ಅಮೌಂಟಲ್ಲೇ ನೀವು ಮನೆಯಲ್ಲೇ ಕೂತ್ಕೊಂಡು ಹೇಗೆ ವರ್ಕ್ ಮಾಡೋದು ಅಂತ ಹೇಳಿಕೊಡ್ತೇನೆ ನಾನು. ಸೊ ಈ ವಿಡಿಯೋನ ಎಂಡ್ವರೆಗೆ ನೋಡಿ, ಸ್ಕಿಪ್ ಮಾಡಬೇಡಿ. ಇದರಲ್ಲಿ ನಿಮಗೆ ಬೇಕಾಗಿರುವಂಥ ಇನ್ಫಾರ್ಮೇಷನ್ ಇರುತ್ತೆ, ಸೊ ಸ್ಕಿಪ್ ಮಾಡಬೇಡಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. 12,000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದೆ. 1 ಇಯರ್ ಬ್ಯಾಕ್ ಸೇಮ್ ಫೆಬ್ರವರಿ ತಿಂಗಳಲ್ಲಿ 200 ಸಬ್ಸ್ಕ್ರೈಬರ 300 ಸಬ್ಸ್ಕ್ರೈಬರ್ ಏನೋ ಇತ್ತು. ಸೊ ಹಾಗೆ ಹಾರ್ಡ್ ವರ್ಕ್ ಮಾಡ್ತಾ ಮಾಡ್ತಾ ವೀಡಿಯೋಸ್ ಹಾಕ್ತಾ ಹಾಕ್ತಾ, ಡೈಲಿ ಅಲ್ಲದಿದ್ದರೂ ಒಂದು ವಾರಕ್ಕೊಂದು 2 ವೀಡಿಯೋಸ್ ಆದರೂ ಹಾಕ್ತಿದ್ದೆ. ಸೀಸನ್ ಟೈಮಲ್ಲಿ, ಫ್ರೀ ಇರುವ ಟೈಮಲ್ಲಿ ಡೈಲಿ ವೀಡಿಯೋಸು ಶಾರ್ಟ್ಸ್ ಎಲ್ಲ ಹಾಕ್ತಿದ್ದೆ. ಬಟ್ ಈಗ ನಾನು ರೀಸೆಂಟಾಗಿ 1 ವೀಕಿಂದ ಕಂಟಿನ್ಯೂಸ್ ಆಗಿ ವೀಡಿಯೋಸು ಶಾರ್ಟ್ಸ್ ಎಲ್ಲ ಹಾಕ್ತಾ ಇದ್ದೇನೆ. ಸೊ ಈಗ ಜಾಸ್ತಿ ವ್ಯೂಸ್ ಬರ್ತಿದೆ, ಜಾಸ್ತಿ ಸಬ್ಸ್ಕ್ರೈಬರ್ ಬರ್ತಿದ್ದಾರೆ. ಸೊ ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಏನಾದರೂ ಡೌಟ್ಸ್ ಇತ್ತು ಅಂದರೆ ಕಮೆಂಟ್ ಮಾಡಿ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ರಿಟರ್ನ್ ನಾನು ನಿಮಗೆ ಅದರ ಕ್ಲಾರಿಟಿ ಕೊಡಲಿಕ್ಕೆ ಟ್ರೈ ಮಾಡ್ತೇನೆ. ಸೊ ಬನ್ನಿ, ಈಗ ನಾನೊಂದು ಸ್ವಲ್ಪ ಸ್ವಲ್ಪ ಕಮೆಂಟ್ಸನ್ನು ಸ್ಕ್ರೀನ್ಶಾಟ್ ತೆಗೆದಿಟ್ಕೊಂಡಿದ್ದೇನೆ. ಫಸ್ಟ್ ಕಮೆಂಟ್ ಮಾಡಿದ್ದಾರೆ, ಅಕ್ಕ ನಾನು ಆರಿ ವರ್ಕ್ ಮಾಡ್ತೇನೆ, ಆದರೆ ಯಾರೂ ವರ್ಕ್ ಮಾಡಿಸೋಕೊಳ್ಳಲ್ಲ, ಆದರೆ ಅವರಿಗೆ ಗೊತ್ತಿಲ್ಲ ನಾನು ವರ್ಕ್ ಮಾಡ್ತೇನೆ ಅಂತ, ಇದಕ್ಕೆ ಏನು ಮಾಡೋದು ಗೊತ್ತಾಗ್ತಿಲ್ಲ, ಆದರೆ ದುಡ್ಡಿನ ಅವಶ್ಯಕತೆ ತುಂಬ ಇದೆ ಅಂತ. ದುಡ್ಡಿನ ಅವಶ್ಯಕತೆ ಎಲ್ರಿಗೂ ಇರುತ್ತೆ. ವಿಷಯ ಏನಂದರೆ ದುಡ್ಡಿನ ಅವಶ್ಯಕತೆ ಇರದವರು ಯಾರೂ ಇಲ್ಲ. ನೀವು ವರ್ಕ್ ಅಂದರೆ ಈ ಕಮೆಂಟಲ್ಲಿ ಅವರೇ ಮೆನ್ಷನ್ ಮಾಡಿದ್ದಾರೆ ಏನು ಅಂದರೆ ಅವರು ವರ್ಕ್ ಮಾಡ್ತಾರಂತೆ, ಬಟ್ ಅವರು ವರ್ಕ್ ಮಾಡೋದು ಯಾರಿಗೆ ಗೊತ್ತಿಲ್ಲಂತೆ. ಮೇನ್ ಫಾಲ್ಟ್ ಆಗಿರೋದು ಅಲ್ಲಿ. ನೀವು ವರ್ಕ್ ಮಾಡ್ತಾ ಇದ್ದೀರಾ, ಅದನ್ನು ಸ್ವಲ್ಪ ಪಬ್ಲಿಸಿಟಿ ಮಾಡಬೇಕು. ಪಬ್ಲಿಸಿಟಿ ಮಾಡಬೇಕು ಅಂದರೆ ನೀವೀಗ ಪೇಪರಲ್ಲಿ ಅಡ್ವರ್ಟೈಸ್ಮೆಂಟಾ ಅಥವಾ ಟಿವಿಯಲ್ಲಿ ಅಡ್ವರ್ಟೈಸ್ಮೆಂಟಾ ಏನೂ ಬೇಕಾಗಿಲ್ಲ. ಈಗ ನಿಮಗೆ ಬೇಕಾಗಿರೋದೇನು, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಇರುತ್ತೆ. ಸೋಷಿಯಲ್ ಮೀಡಿಯಾದಲ್ಲಿ TV ಪೇಪರಿಗಿಂತಲೂ ಜಾಸ್ತಿ ಜನ ಇರ್ತಾರೆ, ಗೊತ್ತಾಯ್ತಾ? ಸೊ ಹಾಗಾಗಿ ನಾವು ಏನೇ ಒಂದು ವರ್ಕ್ ಮಾಡೋದಾದರೂ, ಏನೇ ಒಂದು ನಮ್ಮ ಹತ್ರ ಟ್ಯಾಲೆಂಟ್ ಇದ್ದರೂ ಅದನ್ನು ನಾವು ಜನರಿಗೆ ತಲುಪಿಸುವಂಥ ಒಂದು ವೇ ಅಂದರೆ ಅದು ಸೋಷಿಯಲ್ ಮೀಡಿಯಾ. ಸೋಷಿಯಲ್ ಮೀಡಿಯಾ ಅಂದರೆ ಯೂಟ್ಯೂಬೇ ಆಗಬೇಕಿಲ್ಲ. ಇನ್ಸ್ಟಾಗ್ರಾಮಲ್ಲಿ ಎಷ್ಟು ಈಗ ಆರಿ ವರ್ಕ್ ಇದ್ದೆಲ್ಲ ಬಿಸ್ನೆಸ್ ಮಾಡ್ತಿದ್ದಾರೆ. ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಹೈಯೆಸ್ಟ್ ಇನ್ಸ್ಟಾಗ್ರಾಮಲ್ಲಿ ಪ್ಲಸ್ ಮತ್ತು ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಕೂಡ ಹಾಗೆ, ಆಯಿತಾ? ಸೊ ನೀವು ಫಸ್ಟು ಒಂದು 2-3 ಬ್ಲೌಸ್ ಮಾಡ್ಕೊಳ್ಳಿ. ಮಾಡ್ಕೊಂಡು ಏನು ಮಾಡಬೇಕಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಬೇಕು. ಅಲ್ಲಿಂದ ಫ್ರೆಂಡ್ಸ್ ಆಗ್ತಾರೆ. ಅಂದರೆ ನೀವು ಹಾರ್ಡ್ ವರ್ಕ್ ಮಾಡಬೇಕು. ಅಂದರೆ ಈಗಲೇ ನೀವು ಕ್ಲಾಸ್ ಕಲಿತು ಈಗ ಕ್ಲಾಸ್ ಕಲಿತು ನಾಳೆ ಬಿಸ್ನೆಸ್ ಸೆಟ್ ಆಗಲ್ಲ, ಆಯಿತಾ? ಹಾರ್ಡ್ ವರ್ಕ್ ಬೇಕು, ಹಾರ್ಡ್ ವರ್ಕ್ ಆರಿ ವರ್ಕಿಗೆ ಬೇಕೇ ಬೇಕು. ಅಂದರೆ ಮೊದಲೆಲ್ಲ ಹೇಗೆ ಅಂದರೆ ಈ ಹಿಂದಿಯವರು ಬಂದು ಮಾತ್ರ ಮಾಡ್ತಿದ್ರು ನಮ್ಮ ನಮ್ಮೂರಲ್ಲೆಲ್ಲ, ನಮ್ಮೂರಲ್ಲಿ ಕೂಡ ಹಾಗೆ, ಮಂಗಳೂರಲ್ಲಿ. ನಮಗೆ ಊರಿನವರಿಗೆ ಗೊತ್ತೇ ಇಲ್ಲ ಅದು ಹೇಗೆ ಮಾಡೋದು ಅಂತ. ನಾನು ಫಸ್ಟಿಗೆ ತಿಳ್ಕೊಳ್ತಿದ್ದೆ, ಏನೋ ಒಂದು ಎಕ್ಸ್ಟ್ರಾ ಪೀಸ್ ಸಿಗುತ್ತೆ ವರ್ಕ್ ಇದು ಈ ಟೈಪ್ ಇದ್ದು ಏನೋ ಒಂದು ಎಕ್ಸ್ಟ್ರಾ ಪೀಸ್ ಸಿಗುತ್ತೆ, ಅದನ್ನು ಪ್ಲೇನ್ ಬ್ಲೌಸ್ ಪೀಸಿಗೆ ತಂದು ಅಂಟಿಸೋದು ಅಂತ. ನಾನು ಇಷ್ಟು ವರ್ಕ್ ಮಾಡ್ತಿರೋಳು ನಾನು ಫಸ್ಟಿಗೆ ತಿಳ್ಕೊಂಡದ್ದು ಹಾಗೆ. ಸೊ ಆಯಿತಾ, ಅಂದರೆ ನೀವು ವರ್ಕ್ ಮಾಡೋದನ್ನು ಇನ್ನೊಬ್ಬರಿಗೆ ಗೊತ್ತು ಮಾಡಿಸ್ಬೇಕು. ಗೊತ್ತು ಮಾಡಿಸೋದು ಹೇಗೆ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ನಿಮ್ಮ ಟೈಲರ್ಸ್, ನಿಯರೆಸ್ಟ್ ಟೈಲರ್ಸ್ ಸ್ಟೇಟಸ್ ಹಾಕಬೇಕು ವಾಟ್ಸಪ್ಪಲ್ಲಿ, ಅಥವಾ ಕಾಂಟ್ಯಾಕ್ಟ್ ಆಗಬೇಕು. ಕಾಂಟ್ಯಾಕ್ಟ್ ಆಗದೆ ಬಿಸ್ನೆಸ್ ಸೆಟ್ ಆಗಲ್ಲ. ಅಂದರೆ ನಿಮ್ಮ ಬ್ಲೌಸ್ ನೀವು ಎಷ್ಟು ಅಂತ ಮಾಡ್ಕೊಂಡು ಕೂತಿರ್ತೀರ. ಕಸ್ಟಮರ್ಸ್ ಬ್ಲೌಸ್ ಬೇಕು ಅಂದರೆ ಸ್ವಲ್ಪ ಕಾಂಟ್ಯಾಕ್ಟ್ ಇರಬೇಕು ಜನರ ಹತ್ರ. ಸೊ ನೆಕ್ಸ್ಟ್ ಕಮೆಂಟ್ ನೋಡುವ. ನಾನು ಸ್ವಲ್ಪ ಅಂದರೆ ತುಂಬ ಏನು ಇದು ಮಾಡಿರಲ್ಲ, ಸ್ವಲ್ಪ ಅಂದರೆ ತುಂಬ ಮಾಡಿದರೆ ತುಂಬ ಲೆಂತ್ ಆಗ್ಬೋದು ವೀಡಿಯೋ. ಫಸ್ಟ್ ಕಮೆಂಟ್ ಆಯ್ತಲ್ಲ, ಅದು ನಾನು ಇನ್ನೊಂದು ವಾಟ್ಸಪ್ಪಿಗೆ ಹಾಕ್ಕೊಂಡಿದ್ದೇನೆ. So next comment, ma'am online ಕ್ಲಾಸಲ್ಲಿ ಆರಿ ವರ್ಕ್ ಕಲಿಬೋದು ಮ್ಯಾಮ್, ಪ್ಲೀಸ್ ಹೇಳಿ, ನಾನು ಜಾಯ್ನ್ ಆಗಬೇಕು. ಆನ್ಲೈನ್ ಕ್ಲಾಸಲ್ಲಿ ಖಂಡಿತ ಕಲಿಬೋದು. ನಾನು ಆನ್ಲೈನ್ ಕ್ಲಾಸ್ ಸ್ಟಾರ್ಟ್ ಮಾಡಿರಲಿಲ್ಲ, ಲಾಸ್ಟ್ ಇಯರ್ ಸ್ಟಾರ್ಟ್ ಮಾಡಿದ್ದು. ನಾನು ಈಗ ವರ್ಕ್ ಮಾಡಿ 5 ಇಯರ್ಸ್ ಆಯಿತು. ಬಟ್ ಲಾಸ್ಟ್ ಇಯರ್ 2024 ಜನ್ವರಿಯಲ್ಲಿ ಸ್ಟಾರ್ಟ್ ಮಾಡಿದ್ದು, ಜನವರಿಯಲ್ಲಿ ಮೇಯಲ್ಲಿ ಏನೋ ಸ್ಟಾರ್ಟ್ ಮಾಡಿದ್ದು. ಬಟ್ ಮೇಯಿಂದ ಡಿಸೆಂಬರ್ವರೆಗೆ ನನಗೆ 400ಕ್ಕಿಂತ ಜಾಸ್ತಿ ಸ್ಟೂಡೆಂಟ್ಸ್ ಜಾಯ್ನ್ ಆಗಿದ್ದಾರೆ. 400ರಲ್ಲಿ ಕಡಿಮೆ ಅಂದರೆ ಒಂದು 250 ಜನ ಅವರ ಬ್ಲೌಸಿಗೆ ವರ್ಕ್ ಮಾಡಿದ್ದಾರೆ, ಪ್ಲಸ್ ಬಿಸ್ನೆಸ್ ಮಾಡ್ತಿದ್ದಾರೆ, ಪ್ಲಸ್ ಬೇರೆಯವರಿಗೆ ಕಲಿಸ್ತಾ ಇದ್ದಾರೆ. ಸೊ ಆನ್ಲೈನ್ ಕ್ಲಾಸಲ್ಲಿ ನಿಮಗೆ ಕಲಿಬೋದು. ಆನ್ಲೈನ್ ಕ್ಲಾಸಲ್ಲಿ ಯಾವುದರಲ್ಲಿ ಕಲಿಬೋದು ಅಂದರೆ ನಿಮಗೆ ಲೈವ್ ಕ್ಲಾಸಲ್ಲಿ ಕಲೀಲಿಕ್ಕೆ ಆಗೋದಿಲ್ಲ. ನಾನಂದರೆ ಒಂದು ಸಲ ಲೈವ್ ಕ್ಲಾಸ್ ಮಾಡಿ ಅದೇನಾಗುತ್ತೆ ಅಂದರೆ ಕೆಲವರು ಜಾಯ್ನೇ ಆಗಲ್ಲ ಲೈವಿಗೆ, ಕೆಲವರು ರೆಕಾರ್ಡೆಡ್ ವೀಡಿಯೋ ನೋಡಿದರೆ ಅದು ಸ್ವಲ್ಪ ಉದಾಸೀನ ಆಗುತ್ತೆ ಅವರಿಗೆ ಕಲೀಲಿಕ್ಕೆ. ಬಟ್ ನಾನು ಹೇಳೋದು, ನಂದೀಗ 400 ಸ್ಟೂಡೆಂಟ್ಸ್ ನಾನು ಮಾಡಿರೋದು ರೆಕಾರ್ಡೆಡ್ ಕ್ಲಾಸ್. ರೆಕಾರ್ಡೆಡ್ ಕ್ಲಾಸ್ ಅಂದರೆ ಲೈಫ್ ಟೈಮ್ ಅವ್ರ ಹತ್ರ ಇರುತ್ತೆ. ಫ್ರೀ ಟೈಮಲ್ಲಿ ನೋಡಿ ಕಲಿಬೋದು, ಮನೆ ಕೆಲಸ ಆಗಿ ಕಲಿಬೋದು ನೋಡಿ, ಅಥವಾ ಮಕ್ಕಳೆಲ್ಲ ಶಾಲೆಗೆ ಹೋದ್ಮೇಲೆ ಆ ವೀಡಿಯೋಸ್ ನೋಡಿ ಕಲಿಬೋದು. ಏನಾದರೂ ಡೌಟ್ಸ್ ಇತ್ತು ಅಂದರೆ ಮೆಸೇಜ್ ಕಾಲ್ ಮಾಡ್ಬೋದು, ನಾನು ನಿಮಗೆ ಕ್ಲಿಯರ್ ಮಾಡ್ತೇನೆ. ಅಂದರೆ ನೀವು ಕಾಲ್ ಮಾಡುವಾಗಲೇ ಒಮ್ಮೊಮ್ಮೆ ಪಿಕ್ ಮಾಡಲಿಕ್ಕೆ ಆಗದಿದ್ದರೆ ನಾನು ಮೆಸೇಜ್ ನೋಡಿದ ತಕ್ಷಣ ನಾನು ನಿಮಗೆ ರಿಪ್ಲೈ ಕೊಡ್ತೇನೆ. ಸೊ ನಾನು ಒಮ್ಮೊಮ್ಮೆ ವರ್ಕ್ ಬ್ಯುಸಿಯಲ್ಲಿದ್ದರೆ ಆರಿ ವರ್ಕ್ ಆನ್ಲೈನ್ ಕ್ಲಾಸಲ್ಲಿ ಖಂಡಿತ ಕಲಿಬೋದು. ನನ್ನ ಯೂಟ್ಯೂಬ್ ಕಮ್ಯುನಿಟಿ ಪೋಸ್ಟಲ್ಲಿ ನೋಡಿ ಎಷ್ಟೋ ಸ್ಟೂಡೆಂಟ್ಸ್ ಮಾಡಿರೋ ವರ್ಕ್ ಇದೆ. ಸೊ ಅವರೆಷ್ಟು ಅರ್ನಿಂಗ್ ಮಾಡಿದ್ದಾರೆ ಅಂತ ಕೂಡ ನನಗೆ ಕೆಲವರು ಫೋಟೋಸ್ ಹಾಕಿ ಇರ್ತಾರೆ, ಬಟ್ ನಾನು ಅದನ್ನು ಹಾಕಲ್ಲ. ಪ್ಲಸ್ ಕೆಲವರು ಕ್ಲಾಸ್ ಕೊಡ್ತಿದ್ದಾರೆ, ನಮ್ಮ ಊರಲ್ಲೇ ಕ್ಲಾಸ್ ಕೊಡ್ತಿದ್ದಾರೆ. 2-3 ಜನ ಒಂದು ಶಾಪ್ ಹಾಕಿ ಕ್ಲಾಸ್ ಕೊಡ್ತಿದ್ದಾರೆ. ಕೆಲವರು ಟೈಲರಿಂಗ್ ಶಾಪ್ ಓಪನ್ ಮಾಡಿದ್ದಾರೆ, ಕೆಲವರು ಖಾಲಿ ಆರಿ ವರ್ಕ್ ಆನ್ಲೈನ್ ಆರ್ಡರ್ಸ್ ಎಲ್ಲ ತಗೊಳ್ತಿದ್ದಾರೆ ಲೋ ರೇಂಜಿಗೆ, 1000, 1500 ಆ ರೇಂಜಿಗೆಲ್ಲ. ಬ್ರೈಡಲ್ ವರ್ಕ್ ಮಾಡಲಿಕ್ಕಾಗದಿದ್ರು ಈಗ ಸ್ಟಾರ್ಟಿಂಗ್ ಅವ್ರು ಬಿಗಿನರ್ಸ್ ಆಗಿರುವ ಕಾರಣ ಸಿಂಪಲ್ ಸಿಂಪಲ್ ವರ್ಕ್ ಮಾಡ್ತಿದ್ದಾರೆ. ತುಂಬ ಅಂದರೆ ತುಂಬ ಜನ ಮಾಡ್ತಿದ್ದಾರೆ. ಯಾರೆಲ್ಲ ನನ್ನ ಸ್ಟೂಡೆಂಟ್ಸ್ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸೊ ಯಾರೆಲ್ಲ ಈಗ ಇನ್ಕಮ್ ತೆಗಿತಿದ್ದಾರೆ, ಯಾರೆಲ್ಲ ಬ್ಲೌಸ್ ವರ್ಕ್ ಮಾಡಿದ್ದೀರಾ, ಪ್ಲೀಸ್ ಕಮೆಂಟ್ ಮಾಡಿ. ಅಂದರೆ ಬೇರೆಯವ್ರಿಗೂ ಸ್ವಲ್ಪ ಗೊತ್ತಾಗುತ್ತೆ ಆಗ ಆನ್ಲೈನ್ ಕ್ಲಾಸಲ್ಲಿ ಕಲಿಬೋದಾ ಕಲಿಬಾರ್ದಾ ಅಂತ. ಅಂದರೆ ಇನ್ನೊಬ್ರಿಗೊಂದು ನೀವು ಹೆಲ್ಪ್ ಮಾಡಿದಾಗೆ ಆಗುತ್ತೆ. ಸೊ ಹಾಗೆ ಅಂದರೆ ಆನ್ಲೈನ್ ಕ್ಲಾಸ್ ನನ್ನದೇ ಕ್ಲಾಸ್ಗೆ ಸೇರ್ಕೊಳ್ಬೇಕು ಅಂತ ಹೇಳ್ತಾ ಇಲ್ಲ ನಾನು, ನೀವು ಯಾರ ಕ್ಲಾಸಿಗೆ ಬೇಕಾದರೂ ಸೇರ್ಕೊಳ್ಳಿ, ರೆಕಾರ್ಡೆಡ್ ಕ್ಲಾಸಲ್ಲಿ ಖಂಡಿತ ಕಲಿಬೋದು ವರ್ಕ್. ಈಗ ನೆಕ್ಸ್ಟ್ ಕಮೆಂಟ್, Hi sister, I am Roopa Krishna, Davanagere. Aari ಫ್ರೇಮ್ನಲ್ಲಿ blouse damage ಬರೋದು ಹೇಗೆ, ಅವಾಯ್ಡ್ ಮಾಡೋದು ಹೇಗೆ, ಪ್ಲೀಸ್ ಹೆಲ್ಪ್ ಮೀ. ಅಂದರೆ ಆರಿ ಫ್ರೇಮ್ ಅಂದರೆ ಅದೇ ರೌಂಡ್ ಅಲ್ಲ, ಅದೇ ತಿಳ್ಕೊಳ್ತೇನೆ ನಾನು. ಅದು ನಾನೇನಂದರೆ ಒಂದು ಸಪ್ರೇಟ್ ಅದರದ್ದು ವೀಡಿಯೋ ಮಾಡಿ ಹಾಕ್ತೇನೆ, ಒಂದು ವೇಳೆ ಡ್ಯಾಮೇಜ್ ಬಂದರೆ ಏನು ಮಾಡೋದು ಅಂತ. ಡ್ಯಾಮೇಜ್ ಬರುವ ಮೇಯ್ನ್ ಪ್ರಾಬ್ಲಮ್ ಏನು ಅಂದರೆ ಎರಡು ಪ್ರಾಬ್ಲಮ್ ಇರುತ್ತೆ. ಒಂದು, ಬಟ್ಟೆ ಸರಿ ಇರುತ್ತೆ, ನೀವು ಎಳೆಯುವ ಫೋರ್ಸ್ ಜಾಸ್ತಿ ಇರುತ್ತೆ. ಇನ್ನೊಂದು, ನೀವು ಎಳೆಯುವ ಫೋರ್ಸೇ ಕಡಿಮೆ ಇರುತ್ತೆ, ಬಟ್ ಬಟ್ಟೆ ಅಷ್ಟು ಥಿಕ್ನೆಸ್ ಇರುವುದಿಲ್ಲ. ನೋಡಿ, ನಾನು ಹೇಳೋದೇನೆಂದರೆ, ಈಗ ರಿಂಗ್ ನನ್ನ ಹತ್ರ ಈಗ ಈ ರಿಂಗ್ ಉಂಟು ನೋಡಿ, ಇದಕ್ಕೆ ನಾನು ಬಟ್ಟೆ ಸುತ್ತಿದ್ದೇನೆ. ಅಂದರೆ ಆದಷ್ಟು ನಾನಂದರೆ ಆ ಸ್ಕ್ವೇರ್ ಫ್ರೇಮಲ್ಲೆಲ್ಲ ಯೂಸ್ ಮಾಡಲ್ಲ, ಆದಷ್ಟು ಕಡಿಮೆ ಆಗಲಿ ಅಂತ, ಗೊತ್ತಾಯ್ತಾ, ಕಡಿಮೆ ಆಗಲಿ ಡ್ಯಾಮೇಜ್ ಅಂತ. ಅದಕ್ಕೆ ಈ ಟೈಪ್ ಕಾಟನ್ ಬಟ್ಟೆ ಸುತ್ತಿದ್ದೇನೆ. ಈ ಟೈಪ್ ಬಟ್ಟೆ ಸುತ್ತಿ ಕೆಲವೊಂದ್ಸಲ ಏನಾಗುತ್ತಂದರೆ, ಈ ರಿಂಗ್ ವುಡನ್ ಅಲ್ವಾ, ಸ್ವಲ್ಪ ಹಾರ್ಡ್ ಇರುವ ಕಾರಣ, ಅದು ಹಾರ್ಡ್ ಇರುವ ಕಾರಣ ಏನಾಗುತ್ತೆ ಅಂದರೆ ಬಟ್ಟೆ ಅದರದ್ದು ದಾರ ಸ್ವಲ್ಪ ಬಿಚ್ಚೋದಾಗೆ ಆಗುತ್ತೆ. ಅಂದರೆ ಅದು ಕ್ಲೋತ್ ಕೂಡ ತುಂಬ ತೆಳು. ಅಂದರೆ ಈಗದ್ದು ಸಾರಿ ನಿಮಗೆ 10,000 15,000 ಸಾರಿ ತೆಗಿತಾರೆ, ಬಟ್ ಬ್ಲೌಸ್ ಪೀಸ್ ಅದರದ್ದು 100 ರುಪೀಸ್ ಕೊಟ್ಟು ಅಷ್ಟು ವ್ಯಾಲ್ಯೂ ಅಲ್ಲಿ ಇರುವುದಿಲ್ಲ ಅದರ ಕ್ಲೋತು. ಡಿಸೈನ್ ಗೊತ್ತಿಲ್ಲ, ಬಾರ್ಡರ್ ಎಲ್ಲ ಸೇಮ್ ಇರುತ್ತೆ, ಸಾರಿ ಬಾರ್ಡರ್ ಅದೆಲ್ಲ ಬಾರ್ಡರ್ ಸೇಮ್ ಇರುತ್ತೆ, ಬಟ್ ಕ್ಲೋತು ತುಂಬ ಅಂದರೆ ತುಂಬ ಇದಿರುತ್ತೆ. ನಮ್ಮ ಮನೆಗೊಂದು ನಾಯಿ ಉಂಟು ಸಾತ್ ಅಂತ, ಅವನು ವೀಡಿಯೋ ಮಾಡುವಾಗ ಅಲ್ಲಿ ಇಲ್ಲಿ ಹೋಗ್ತಾ ಇರ್ತಾನೆ, ಅದಕ್ಕೆ ನಾನು ಅವನನ್ನು ಕೂಡ ನೋಡೋದು, ಇಲ್ಲಿ ವೀಡಿಯೋ ಕೂಡ ಮಾಡೋದು. ಅವನು ಉಪದ್ರ ಮಾಡ್ತಿರ್ತಾನೆ ಅಂತ ಮಾಡೋದು, ಅದನ್ನು ನೋಡಬೇಕಲ್ಲ. ಅವನು ಮತ್ತೆ ಎಲ್ಲೆಲ್ಲಿ ಹೋಗ್ತಾನೆ, ಏನೇನು ತಿಂತಾನೆ ಅಲ್ಲಿದ್ದ ಬೀಡ್ಸನ್ನೆಲ್ಲ. ಸೊ ನೆಕ್ಸ್ಟ್ ಅದೇ ಮ್ಯಾಮ್, ಆನ್ಲೈನ್ ಕ್ಲಾಸಲ್ಲಿ ಯಾರಿಗೆ ವರ್ಕ್ ಪರ್ಫೆಕ್ಟಾಗಿ ಕಲಿಬೋದಾ ಅಂತ ಪ್ಲೀಸ್ ಹೇಳಿ ಅಂತ. ಕಲಿಬೋದು. Ma'am, which brand beads are you using to aari work ma'am, please tell me. ನಾನು ಬೀಡ್ಸ್ ಅಂದರೆ ಬ್ರ್ಯಾಂಡೆಡ್ ಎಲ್ಲ ನೋಡಲ್ಲ, ನಾನಂದರೆ ಮೊದಲಿಂದ ತೆಗಿತಿದ್ದೆ ಅಲ್ಲ, ಸೊ ಅದೇ ರೀತಿ ತಗೊಳ್ತೇನೆ. ಅಂದರೆ ನಾನು ಈ 3 mm 2 mm ಎಲ್ಲ ಬಂಚ್ ಬೀಡ್ಸ್ ತಗೊಳ್ತೇನೆ, ಸ್ವಲ್ಪ ಮ್ಯಾಟ್ ಫಿನಿಶಿಂಗ್, ಡಾರ್ಕ್ ಫಿನಿಶಿಂಗ್ ಎಲ್ಲ ತಗೊಳ್ಳಲ್ಲ. ಮತ್ತು ಶುಗರ್ ಬೀಡ್ಸ್ ಅದೊಂದು ಪ್ರಿಸ್ಟೋ ಬ್ರ್ಯಾಂಡ್ ಅಂತ ಬರುತ್ತೆ, ಪ್ರಿಸ್ಟೋ ಬ್ರ್ಯಾಂಡೇ ತಗೊಳ್ಳೋದು. ಮತ್ತು ನಾನು ನೋಡಿ ತಗೊಳ್ತೇನೆ, ನಾನು ಬ್ರ್ಯಾಂಡ್ ನೋಡಿ ತಗೊಳ್ಳಲ್ಲ. ಶುಗರ್ ಬೀಡನ್ನ ಜಸ್ಟ್ ಹೀಗೆ ಕೈಯಲ್ಲಿ ಇಟ್ಕೊಂಡು ಹಾಗೆ ನೋಡ್ತೇನೆ ನಾನು, ಹೇಗಿದೆ ಕಲರ್, ಹೇಗಿದೆ ಸೈಜ್ ಹೇಗಿದೆ ಅಂತ. ಸೊ ಅಷ್ಟೇ. ಒಂದು ನಿಮಿಷ, ಇದು ಲಾಕ್ ಬೀಳತ್ತೆ ನನ್ನ mobile. So next comment, madam beads ವರ್ಕಿಗೆ ದುಡ್ಡು ಜಾಸ್ತಿನಾ ಅಥವಾ ಥ್ರೆಡ್ ವರ್ಕಿಗೆ ದುಡ್ಡು ಜಾಸ್ತಿನಾ ಅಂತ. ಅದು ಒಬ್ಬೊಬ್ಬರ ಮೇಲೆ ಡಿಪೆಂಡ್ ಮ್ಯಾಮ್. ಕೆಲವರು ಏನು ಮಾಡ್ತಾರೆ ಅಂದರೆ ಬೀಡಿಗೆ ಕಡಿಮೆ ತಗೊಳ್ತಾರೆ, ಮಗ್ಗಮ್ ವರ್ಕಿಗೆ ಜಾಸ್ತಿ ತಗೊಳ್ತಾರೆ. ಕೆಲವರು ಸೇಮ್ ತಗೊಳ್ತಾರೆ, ಕೆಲವರು ಬೀಡ್ಸಿಗೆ ಜಾಸ್ತಿ ತಗೊಳ್ತಾರೆ, ಮಗ್ಗಮ್ ವರ್ಕಿಗೆ ಕಡಿಮೆ, ಇಲ್ಲ ಮಗ್ಗಮ್ ವರ್ಕಿಗೆ ಜಾಸ್ತಿ. ನನ್ನ ಪ್ರಕಾರ ಏನಂದರೆ ನಾನು ಥ್ರೆಡ್ ವರ್ಕಿಗೆ ಸ್ವಲ್ಪ ಜಾಸ್ತಿ ತಗೊಳ್ತೇನೆ. ಯಾಕಂದರೆ ನಾನು ಬೀಡ್ಸ್ ವರ್ಕಿದ್ದು ಡಿಸೈನ್ ಒಂದು ದಿನದಲ್ಲಿ ಮಾಡಿದರೆ ನನಗೆ ಥ್ರೆಡ್ ವರ್ಕಿಗೆ 2 ಡೇಸ್ ಬೇಕಾಗತ್ತೆ. ಅಂದರೆ ಅದು ನಾರ್ಮಲ್ ಫಿಲ್ ಮಾಡ್ತೇವಲ್ಲ ನಾವು ಆರಿ ನೀಡಲಲ್ಲಿ, ಅದಕ್ಕೆ ಟೈಮ್ ಅಲ್ಲ. ನಾವು ನಾರ್ಮಲ್ ನೀಡಲಲ್ಲಿ ಫ್ರೆಂಚ್ not, Boolean knots ಎಲ್ಲ ಹಾಕ್ತೇವಲ್ಲ, ಅದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಸೊ ಹಾಗಾಗಿ ನಾನು ಬೀಡ್ಸಿಗಿಂತ ಒಂದು 25% ಜಾಸ್ತಿ ತಗೊಳ್ತೇನೆ ಮಗ್ಗಮ್ ವರ್ಕ್ ಅಂದರೆ ಇದಕ್ಕೆ, ಯಾವುದಕ್ಕೆ ನಮ್ಮ ಥ್ರೆಡ್ ವರ್ಕಿಗೆ, ಸಿಲ್ಕ್ ಥ್ರೆಡ್ ವರ್ಕ್ ಮಾಡುವಾಗ ಈ ನಾಟ್ಸ್ ಎಲ್ಲ ಹಾಕ್ತೇವಲ್ಲ, ಫ್ರೆಂಚ್ not, Boolean not, ಅದಕ್ಕೆಲ್ಲ ನಾನು ಜಾಸ್ತಿ ತಗೊಳ್ತೇನೆ. ನಾರ್ಮಲ್ ಹೀಗೆ ಫಿಲ್ ಮಾಡೋದಕ್ಕೆ ಏನಿಲ್ಲ, ಸೇಮ್ ರೇಟೇ ಬರುತ್ತೆ. ಸೊ ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ಮೇಡಮ್, ನಾನು ಅವರ ಹೆಸರು ಹೇಳಲ್ಲ, ಯಾಕಂದರೆ ಕೆಲವರದ್ದು ಇಮೇಲ್ ಐಡಿಯಲ್ಲಿ ಏನೋ ಬರುತ್ತೆ, ಯೂಸರ್ ಹಾಗೆಲ್ಲ ಬರುತ್ತೆ. ಸೊ ಬೇಡ, ಹೆಸರು ಹೇಳಲ್ಲ, ಅವರು ಏನು ಕ್ವಶನ್ ಕೇಳಿದ್ದಾರೆ ಅಂತ ಹೇಳ್ತಾ ಇದ್ದೇನೆ. ಯಾಕಂದರೆ ಆ ಕ್ವಶನ್ ನಿಮ್ಮದು ಆಗಿರ್ಬೋದು, ಈಗ ನಾನು ಅವರಿಗೆ ಹೇಳುವಾಗ ನಿಮಗೂ ಆನ್ಸರ್ ಸಿಕ್ಕಿರ್ಬೋದಲ್ಲ. ಸೊ ಹಾಗಾಗಿ ಈ next comment, madam, aari work ಮಾಡುವಾಗ ಕೆಲವು ಸ್ಟಿಚಸ್, ಉದಾಹರಣೆಗೆ French knot, bullion knot stitch ಮಾಡಿದ ಮೇಲೆ ಎಂಡ್ ಮಾಡಲು ಗಂಟು ಉಲ್ಟಾದಲ್ಲಿ ಹಾಕಲು ಸ್ಟ್ಯಾಂಡ್ ಉಪಯೋಗಿಸುವಾಗ ಫ್ರೇಮನ್ನು ತೆಗೆಯದೆ ಹೇಗೆ ಗಂಟು ಹಾಕುವುದು? ಈಸಿ ಮೆಥಡ್. ಇದೀಗ ಫ್ರೇಮ್ ಅಂತ ತಿಳ್ಕೊಳ್ಳಿ, ಇದೀಗ ಫ್ರೇಮ್ ಆಯಿತಾ. ಕೆಳಗಡೆ ನೀವೀಗ ಕಟ್ ಮಾಡ್ತೀರ ಥ್ರೆಡನ್ನು, ಈ ಎರಡು ಕೈಯಲ್ಲಿ ಥ್ರೆಡ್ ಇಟ್ಕೊಳ್ಳಿ, ಹೀಗೆ ಗಂಟು ಹಾಕೊಂಡ್ರೆ ಆಯ್ತು ಅಷ್ಟೇ. ಅದೇನು ಫ್ರೇಮನ್ನೇನು ಉಲ್ಟಾ ಮಾಡಬೇಕು ಅಂತಿಲ್ಲ, ಆಯಿತಾ. ಇನ್ನೊಬ್ಬರು, ಹಾಯ್ ಸಿಸ್, ತುಂಬ ಚೆನ್ನಾಗಿ ಹೇಳಿಕೊಡ್ತೀರಾ, thank you. ನಾನು ಇದೇ ಫಸ್ಟ್ ಟೈಮ್ ನಿಮ್ಮ ವಿಡಿಯೋ ನೋಡಿದ್ದು, ಸಬ್ಸ್ಕ್ರೈಬ್ ಆದೆ, thank you ಸಿಸ್. ನಾನು ಕಾಟ್ನಲ್ಲಿ ವರ್ಕ್ ಮಾಡೋದು, ಸ್ಮಾಲ್ ಸ್ಟ್ಯಾಂಡ್ ಇದೆ, ಬಟ್ ಅದರಲ್ಲಿ ಲೂಸ್ ಆಗುತ್ತೆ, ಹೇಗೆ ಫಿಕ್ಸ್ ಮಾಡೋದು ಹೇಳಿ ರಿಂಗಿಂದ ಸ್ಟ್ಯಾಂಡಿಗೆ? ಏನಿಲ್ಲ, ನಿಮಗೆ ಸ್ಟ್ಯಾಂಡಲ್ಲೂ ಒಂದು ಬೋಲ್ಟ್ ಬರುತ್ತೆ, ನೀವು ಲೆಗ್ ಫಿಕ್ಸ್ ಮಾಡ್ತೀರಲ್ಲ, ಅದು ಲೆಗ್ ಸ್ವಲ್ಪ ಶೇಕ್ ಆಗುತ್ತೆ. ಆಗ ಈ ಸ್ಟ್ಯಾಂಡಲ್ಲಿ ಒಂದು ದೊಡ್ಡ ಬೋಲ್ಟ್ ಬರುತ್ತೆ, ಅದನ್ನು ಟರ್ನ್ ಮಾಡಬೇಕು. ಆಗ ಸ್ಟ್ಯಾಂಡ್ ನಿಮಗೆ ದೊಡ್ಡದಾಗತ್ತೆ. ದೊಡ್ಡದಾದ್ಮೇಲೆ ಏನಾಗುತ್ತೆ ಅಂದರೆ, ನಿಮ್ಮ ಈ ರಿಂಗ್ ಇರುತ್ತಲ್ಲ, ವುಡನ್ ರಿಂಗ್, ಅದು ಕರೆಕ್ಟ್ ಕೂತ್ಕೊಳ್ಳುತ್ತೆ. ಕೆಲವರು ಏನು ಮಾಡ್ತಾರೆ ಅಂದರೆ ಆ ಬೋಲ್ಟನ್ನು ಓಪನ್ ಮಾಡಲ್ಲ, ಲೂಸ್ ಮಾಡಲ್ಲ, ಅದೇನಾಗುತ್ತೆ ಅಂದರೆ ಸ್ವಲ್ಪ ಚಿಕ್ಕದಿರುತ್ತೆ. ಈ ನೀವು ಏನು ರಿಂಗ್ ಇಡ್ತೀರಲ್ಲ, ರಿಂಗ್ ಇಡುವಾಗ ಅದು ಒಂಥರ ಲೂಸ್ ಲೂಸ್ ಆಗುತ್ತೆ. ಆ ಐರನ್ ರಿಂಗಲ್ಲಿ ಅಲ್ಲ, ಸ್ಟ್ಯಾಂಡಲ್ಲಿ ಒಂದು ಬೋಲ್ಟ್ ಬರುತ್ತೆ ಮಿಡ್ಲಲ್ಲಿ. ನೋಡಿ, ನಾನು ನಿಮ್ಗೊಂದು ತೋರಿಸ್ತೇನೆ, ಇಲ್ಲೇ ಇದೆ ನನ್ನ ಸ್ಟೂಡೆಂಟ್ ಇದು. ನೋಡಿ, ಇಲ್ಲಿ ಒಂದು ಬೋಲ್ಟ್ ಬರುತ್ತೆ ನೋಡಿ, ಇದನ್ನು ಟರ್ನ್ ಮಾಡಬೇಕು. ಟರ್ನ್ ಮಾಡಿದ ಮೇಲೆ ಇದು ಸ್ವಲ್ಪ ಸ್ಪ್ರೆಡ್ ಆಗುತ್ತೆ, ಆಗ ಏನಾಗಲ್ಲ, ಆಯಿತಾ. ಸ್ವಲ್ಪ ನೋಡ್ಕೊಳ್ಬೇಕಂದ್ರೆ ನೀವು ಯಾವುದಾದ್ರೂ ಮೆಟೀರಿಯಲ್ ತೆಗೆದ್ರೆ ಅದರ ಹಿಂದೆ ಮುಂದೆ ಮೇಲೆ ಕೆಳಗಡೆ ಏನೆಲ್ಲ ಇದೆ ಅಂತ ನೋಡ್ಕೊಳ್ಬೇಕು. ನೆಕ್ಸ್ಟ್ ಕ್ವಶನ್, ಮೇಡಮ್ ಪ್ಲೀಸ್ ಹೇಳಿ, ಬೀಡ್ಸ್ ಕಲರ್ ಹೋಗುತ್ತೆ, ಕಲರ್ ಹೋಗದೇ ಇರೋ ಬೀಡ್ಸ್ ಹೇಳಿ ಪ್ಲೀಸ್. ನಾನು ಹೇಳೋದಂದರೆ ಆರಿ ವರ್ಕಲ್ಲಿ ನಿಮಗೆ 70% ಬೀಡ್ಸ್ ಇದ್ದು ಕಲರ್ ಹೋಗುತ್ತೆ. ಅದು ಹೇಗೆ ಅಂದರೆ, ಅದಂದರೆ ಮೇಯ್ನ್ ಏನಂದರೆ ಎಷ್ಟೇ ಒಳ್ಳೆ ಕ್ವಾಲಿಟಿ ಆದರೂ ನಮ್ಮ ಬೆವರು, ನಮ್ಮ ಈ ಉಪ್ಪು ಬೆವರಿರುತ್ತಲ್ಲ, ಈ ನೆಕ್ ಲೈನಿಗೆಲ್ಲ ವರ್ಕ್ ಮಾಡುವಾಗ ಇಲ್ಲಿ ನಮ್ಮ ಬೆವರು ತಾಗತ್ತೆ, ಕೈ ಲೈನಿಗೆಲ್ಲ ವರ್ಕ್ ಮಾಡುವಾಗ ಇಲ್ಲಿ ಎಲ್ಲ ವರ್ಕ್ ಮಾಡುವಾಗ ಬೀಡ್ಸ್ ಎಲ್ಲ ಹಾಕಿದರೆ ಏನಾಗುತ್ತೆ ಅಂದರೆ ಕಪ್ಪಾಗತ್ತೆ. ಅಂದರೆ ನಮ್ಮ ಬೆವರು ಉಪ್ಪುದಾಗಿದ್ರೆ ಯಾವ ಬೀಡ್ಸ್ ಆದರೂ ಕಪ್ಪಾಗತ್ತೆ. ನಾನು ಫಸ್ಟಿಗೆ ಏನು ಮಾಡ್ತಿದ್ದೆ ಅಂದರೆ ಕೆಲವೊಂದು ಸಲ ಹೇಗೆ ಕಪ್ಪಾಗೋದು ಅಂತ ನಾನು ಸ್ವಲ್ಪ ನಾನು ಸ್ವಲ್ಪ ಉಪ್ಪಲ್ಲಿ ಕೆಲವು ಬೀಡ್ಸ್ ಹಾಕಿಟ್ಟಿದ್ದೆ ಒಂದೆರಡು ದಿನ, ಬಟ್ ಅದು ಈ ಬೀಡ್ಸ್ ಏನಾಗಿಲ್ಲ. ಬಟ್ ಏನು ಗೊತ್ತಾ, ನಮ್ಮ ಜೀವದ್ದು, ಈ ಮನುಷ್ಯರ ಜೀವದ್ದು ಬೆವರಿದ್ದು ಉಪ್ಪುಂಟಲ್ಲ, ಅದರಲ್ಲಿ ಬೀಡ್ಸ್ ಬೇಗ ಬ್ಲ್ಯಾಕ್ ಆಗುತ್ತೆ ಆಯಿತಾ. ನಮ್ಮ ಬಟ್ಟೆ ಎಲ್ಲ ಒಮ್ಮೊಮ್ಮೆ ಹಾಳಾಗುತ್ತಲ್ಲ, ಹಾಗಾಗಿ ಅದಕ್ಕೆ ನಾನು ಏನು ಮಾಡಬೇಕು ಅಂತ ಹೇಳ್ತೇನೆ ಅಂದರೆ, ಈ ಬಾರ್ಡರ್ ಲೈನಲ್ಲಿ ಚೈನ್ ಸ್ಟಿಚ್ ಹಾಕಿ ಮತ್ತು ಸ್ವಲ್ಪ ಥ್ರೆಡ್ ವರ್ಕ್ ಮಾಡಿ, ಮತ್ತು ಮೇಲ್ಗಡೆಯಿಂದ ನೀವು ಎಲ್ಲಿ ಎಲ್ಲ ನಮ್ಮ ಸ್ಕಿನ್ನಿಗೆ ಈ ಬ್ಲೌಸ್ ತಾಗುತ್ತೆ ಅಲ್ಲಿಗೆಲ್ಲ ನೀವು ಬೀಡ್ಸ್ ಕೊಡಲಿಕ್ಕೆ ಹೋಗಬೇಡಿ ಆಯಿತಾ. ಹಾಗೆ ಮಾಡಿ, ಇಲ್ಲದಿದ್ದರೆ ನಿಮಗೆ ಬೀಡ್ಸ್ ಬೇಗ ಬ್ಲ್ಯಾಕ್ ಆಗ್ಬೋದು. ಸೊ ನೆಕ್ಸ್ಟ್ ಕ್ವಶನ್, ಅಂದರೆ ಮೆಟೀರಿಯಲ್ಸ್ ಅಂದರೆ ಬ್ಲ್ಯಾಕ್ ಆಗದ ಮೆಟೀರಿಯಲ್ಸ್ ನೀವು thread, zardozi, glass beads, crystal beads, zari thread, silk thread ಆ ಟೈಪಲ್ಲಿ ಯೂಸ್ ಮಾಡಿ ಆಯಿತಾ. ಜಾಸ್ತಿ ಅಂದರೆ ದೊಡ್ಡ ದೊಡ್ಡ ಬೀಡ್ಸೆಲ್ಲ ಯೂಸ್ ಮಾಡಬೇಡಿ. ನೀವು ಚಿಕ್ಕ ಚಿಕ್ಕ ಬೀಡ್ಸ್ ಯೂಸ್ ಮಾಡಿದ್ರೆ, ಈ 2 mm ಎಲ್ಲ ಯೂಸ್ ಮಾಡಿದರೆ ಬ್ಲ್ಯಾಕ್ ಆದರಷ್ಟು ಗೊತ್ತಾಗಲ್ಲ. ನೀವು ಈ 4 mm ಎಲ್ಲ ಬೀಡ್ಸ್ ಯೂಸ್ ಮಾಡ್ತೀರಲ್ಲ, ಅದು ನಿಮಗೆ ಬ್ಲ್ಯಾಕ್ ಆದರೆ ಬೇಗ ಗೊತ್ತಾಗ್ತದೆ, ಅಂದರೆ ದೊಡ್ಡದಿರುತ್ತಲ್ಲ, ಹಾಗಾಗಿ. ಇನ್ನೊಂದು ಕ್ವಶನ್, ಮೇಡಮ್ ಎಷ್ಟು ತಿಂಗಳು ಬೇಕು ಇವರು ಕಲಿಯಬೇಕಾದ್ರೆ, ನನಗೊಂದು ಸ್ವಲ್ಪ ತಿಳಿಸಿ ಮೇಡಮ್ ಕಮೆಂಟಲ್ಲಿ ಅಂತ. ನನ್ನ ಸ್ಟೂಡೆಂಟ್ಸ್ ಇದು ವರ್ಕ್ ಹಾಕಿರ್ತೇನೆ, ಆಗ ಒಬ್ಬರು ಕಮೆಂಟ್ ಮಾಡಿರ್ತಾರೆ ಅವರು ಎಷ್ಟು ತಿಂಗಳಲ್ಲಿ ಈ ವರ್ಕ್ ಕಲ್ತಿದ್ದಾರೆ ಅಂತ. ನನ್ನ ಸ್ಟೂಡೆಂಟ್ಸ್ ಜಸ್ಟ್ 1 ಮಂತಲ್ಲಿ, 1 ಮಂತಿಂದ 1.5 ಮಂತ್ ಒಳಗಡೆ. ಕೆಲವರು ಕ್ಲಾಸ್ ಕಂಪ್ಲೀಟ್ ಆಗಿ 15 ಡೇಸ್ ಒಳಗಡೆ ನನಗೆ ವೀಡಿಯೋಸ್ ಫೋಟೋಸ್ ಕಳಿಸಿದ್ದಾರೆ ವರ್ಕ್ ಮಾಡಿ. ಕೆಲವರು ಏನು ಮಾಡಿದ್ದಾರೆ ಅಂದರೆ ಕ್ಲಾಸ್ ನಡೀತಿರುವಾಗಲೇ ಅವರು ಡಿಸೈನ್ ಮಾಡಿ ಕಳಿಸಿದ್ದಾರೆ. ತುಂಬ ಬ್ರಿಲಿಯಂಟ್ ಇದ್ದರು ನನ್ನ ಸ್ಟೂಡೆಂಟ್ಸ್, ನನಗೆ ಖುಷಿಯಾಗಿದೆ. ಅಂದರೆ ಕ್ಲಾಸ್ ಸ್ಟಾರ್ಟಿಂಗ್ ಮಾಡುವಾಗ ನನಗೂ ಹೆದರಿಕೆ ಇತ್ತು, ಹೇಗೆಪ್ಪ ಕಲಿತಾರೆ ಅಮೌಂಟ್ ತಗೊಂಡು. ನನಗೂ ಹೆದರಿಕಿತ್ತು ಏನಂದರೆ ನಾನು ಫೀಸ್ ತಗೊಳ್ತೇನಲ್ಲ, ಸೊ ಕಲಿತಾರ ಕಲಿಯಲ್ವಾ, ಅಂದರೆ ಯಾರ್ದಾದ್ರೂ ಹಣ ಅಲ್ವಾ, ಸೊ ಹಾಗಾಗಿ ಟೆನ್ಷನ್ ಆಗ್ತಿತ್ತು. ಬಟ್ ಕಲ್ತಿದ್ದಾರೆ, ನನಗೆ ತುಂಬ ಅಂದರೆ ತುಂಬ ಖುಷಿ. ನಾನು ಥಿಂಕ್ ಮಾಡಿದ್ದಕ್ಕಿಂತ ಜಾಸ್ತಿ ಜನ ಬ್ಲೌಸ್ ವರ್ಕ್ ಮಾಡಿದ್ದಾರೆ, ಅದೇ ನನಗೆ ಖುಷಿ ಆದದ್ದು. ಸೊ ನೆಕ್ಸ್ಟ್, ಈ ಡಿಸೈನ್ ಬರೀ ಆರಿ ವರ್ಕ್ ಮಾತ್ರನಾ ಇಲ್ಲ ಮೆಷಿನ್ ಎಂಬ್ರಾಯ್ಡರಿನೂ ಮಾಡ್ಬೋದಾ? ಇದು ನಾನು ಟ್ರೇಸಿಂಗ್ ಪೇಪರ್ ಅಪ್ಲೋಡ್ ಮಾಡಿದ್ದಲ್ಲ, ಅದಕ್ಕೆ ಕೇಳಿರ್ತಾರೆ. ನಾನು ಟ್ರೇಸಿಂಗ್ ಪೇಪರ್ ಈಗ ಸೆಲ್ ಮಾಡ್ತಿದ್ದೇನೆ. ಒಂದು ಶೀಟ್ ಅಂದರೆ 2 ಡಿಸೈನ್ ಬರುತ್ತೆ ಒಂದು ಶೀಟಲ್ಲಿ. 2 ಡಿಸೈನಿಗೆ 30 ರುಪೀಸ್. ಮಿನಿಮಮ್ 10 ಶೀಟು ನೀವು ಆರ್ಡರ್ ಮಾಡಬೇಕು ಬೇಕು ಅಂತಾದವರು. ಮತ್ತು ಅದು ನಿಮಗೆ ಎರಡಕ್ಕೂ ಆಗುತ್ತೆ, ನಿಮಗೆ ಮಿಷಿನ್ ವರ್ಕಿಗೂ ಆಗುತ್ತೆ ಡಿಸೈನ್, ನಿಮಗೆ ಹ್ಯಾಂಡ್ ವರ್ಕಿಗೂ ಆಗುತ್ತೆ. ಯಾಕಂದರೆ ಅದು ನಾನು ನಾರ್ಮಲ್ ಮೆಷರ್ಮೆಂಟಲ್ಲಿ ಮಾಡಿರೋದು ಡಿಸೈನ್. ನಾರ್ಮಲ್ ಮೆಷರ್ಮೆಂಟ್ ಅಂದರೆ ನೆಕ್ಕಿದ್ದು ಬ್ಯಾಕ್ ಡೀಪ್ 10, ವಿಡ್ತ್ 5, ಕೆಳಗಡೆ 6 ಬ್ಯಾಕ್ ನೆಕ್. ಮತ್ತು ಸ್ಲೀವ್ಸ್ ರೌಂಡ್ ಕೂಡ 10, ಸ್ಲೀವ್ಸ್ ಹೈಟ್ ಕೂಡ 10. ಸೊ ಈ ವಿಡಿಯೋ ಸ್ವಲ್ಪ ಲೆಂತ್ ಆಗ್ಬೋದು, ಬಟ್ ನೋಡಿ ಆಯಿತಾ. ಎಷ್ಟು ವರ್ಷದಿಂದ ಆರಿ ವರ್ಕ್ ಮಾಡ್ತಿದ್ದೀರಾ? ನಾನು ಈ ವರ್ಷ 5 ಇಯರ್ಸ್ ಆಗುತ್ತೆ. 2020ಗೆ ಸ್ಟಾರ್ಟ್ ಮಾಡಿದ್ದು ನಾನು. ಇದು 2025 ಅಲ್ಲ, 5 ಇಯರ್ಸ್ ಆಗುತ್ತೆ. ಈ ಸೆಪ್ಟೆಂಬರ್ ಬಂದರೆ 5 ಇಯರ್ಸ್ ಆಗುತ್ತೆ.
ಇನ್ನೊಬ್ಬರು ಕಮೆಂಟ್ ಮಾಡಿದ್ದಾರೆ, ದಿನ ಎಷ್ಟು ಗಂಟೆ ಕೆಲಸ ಮಾಡ್ತೀರಾ, ಎಲ್ಲ ಚೆನ್ನಾಗಿ ಹೇಳಿಕೊಡ್ತೀರಾ ಓಪನ್ ಆಗಿ, God bless you, thank you. ನಾನು ದಿನಕ್ಕೆ ಎಷ್ಟು ಗಂಟೆಗೆ ಕೆಲಸ ಮಾಡ್ತೇನೆ ಅಂದರೆ, ನಾನು ಬೆಳಿಗ್ಗೆ 10 ಗಂಟೆಗೆ ಕೂತ್ಕೊಂಡೆ ಮಧ್ಯಾಹ್ನ ಒಂದು 12 ಗಂಟೆಗೆ ಏಳ್ತೇನೆ. ಮತ್ತು ಅಡಿಗೆ ಮೊದಲೆಲ್ಲ ನಾನು ಅಮ್ಮನ ಮನೆಯಲ್ಲಿರುವಾಗೆಲ್ಲ ಬೆಳಿಗ್ಗೆ 9 ಗಂಟೆಗೆ ಕೂತ್ಕೊಂಡ್ರೆ ಮಧ್ಯಾಹ್ನ ಊಟಕ್ಕೆ ಏಳೋದು, ಮತ್ತು ರಿಟರ್ನ್ ಕೂತ್ಕೊಳ್ಳೋದು ವರ್ಕಿಗೆ, ಮತ್ತು ಚಹಾ ಕುಡಿಯಲಿಕ್ಕೆ ಏಳೋದು, ಮತ್ತೆ ವರ್ಕ್ ಮಾಡಲಿಕ್ಕೆ ಕೂತ್ರೆ ನೈಟ್ 11, 12, 3, 2, 1 ಹಾಗೆ. ನನ್ನ ಟೈಮಿಂಗ್ಸ್ ಇಲ್ಲ. ನನಗೆ ಅರ್ಜೆಂಟು ಆರ್ಡ್ರ್ ಇದ್ದರೆ ನಾನು ನಿದ್ದೆನೇ ಮಾಡಲ್ಲ ನೈಟ್ ಫುಲ್ 6 o'clock 5 o'clock ಅಲ್ಲಿವರೆಗೆ ಕೂತ್ಕೊಳ್ತೇನೆ. ಬಟ್ ಈಗ ಆಫ್ಟರ್ ಮ್ಯಾರೇಜ್ ನಾನು ಮತ್ತು ಹಸ್ಬೆಂಡ್ ಫ್ಲ್ಯಾಟ್ ತೊಗೊಂಡ್ವಿ, ಅಲ್ಲಿದ್ದೇವೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ, ಮನೆಯಲ್ಲಾದರೆ ಅಮ್ಮ ಅತ್ತಿಗೆ ಇದ್ದರು, ಅವ್ರು ಕೆಲಸ ಮಾಡ್ತಿದ್ರು. ಇಲ್ಲಿ ಏನಾಗುತ್ತೆ ಅಂದರೆ ನಾನೇ ಮಾಡಬೇಕು. ಸೊ ಈಗದು ಟೈಮಿಂಗ್ಸ್ ಹೇಳೋದಾದರೆ, ನಾನು ಬೆಳಿಗ್ಗೆ ಒಂದು 9:30ಗೆ 10 ಗಂಟೆಗೆ ಕೂತ್ಕೊಂಡ್ರೆ ಮಧ್ಯಾಹ್ನ 12 ಗಂಟೆಗೆ ಏಳ್ತೇನೆ. ಮತ್ತು ಅಡಿಗೆ ಊಟ ಎಲ್ಲ ಮಾಡಿ 2 ಗಂಟೆಗೆ 2:30ಗೆ ಕೂತ್ಕೊಂಡ್ರೆ ಸಂಜೆ 4ಕ್ಕೆ ಚಹಾ ಎಲ್ಲ ಮಾಡಿ ಒಂದು 5 o'clockಗೆ ಕೂತ್ಕೊಂಡ್ರೆ ಒಂದು 7 o'clockಗೆ ಏಳ್ತೇನೆ. ಮತ್ತು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಇದು ಕೈ ಮುಗಿದು ದೀಪ ಇಟ್ಟು ನೈಟಿದ್ದು ಅಡಿಗೆ ಎಲ್ಲ ಮಾಡಿ ರಿಟರ್ನ್ ಒಂದು 8 o'clockಗೆ ಕೂತ್ಕೊಂಡ್ರೆ ಒಂದು 10 o'clock. ಈಗ ಒಂದು ಮಿನಿಮಮ್ ನಮ್ಮ ಮೊದಲೆಲ್ಲ ಅಂದರೆ 10-12 ಗಂಟೆ ಕೆಲಸ ಮಾಡ್ತಿದ್ದೆ ಮನೆಯಲ್ಲಿ ವರ್ಕ್ ಅಂದರೆ ಅದೇ ಇರ್ತಿತ್ತಲ್ಲ, ಬೇರೆ ಏನು ಕೆಲಸ ಮಾಡಲಿಕ್ಕೆ ಇತ್ತು. ಬಟ್ ಸ್ವಲ್ಪ ಸ್ವಲ್ಪ ಬೆಳಿಗ್ಗೆ ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯೋದು, ಅದು ನಂದು ಡೈಲಿ ಪಾತ್ರೆ ತೊಳೆಯೋದು ಮಾತ್ರ ನನಗೆ. ಮತ್ತು ಅಡಿಗೆ ಎಲ್ಲ ನನ್ನ ಅತ್ತಿಗೆ ಮಾಡ್ತಿದ್ರು ಪಾಪ. ಈಗ ಎಲ್ಲ ನನಗೆ ಮಾಡಲಿಕ್ಕಿರುವ ಕಾರಣ ಮನೆಯಲ್ಲಾದರೆ ನಾನು 10ರಿಂದ 12 ಗಂಟೆ ಕೂತ್ಕೊಳ್ತಿದ್ದೆ. ಇಲ್ಲಿ ಒಂದು ಕಡಿಮೆ ಅನ್ನೋದು 7-8 ಅವರ್ಸ್ ಕೂತ್ಕೊಳ್ತೇನೆ ಸಾಕು. ಅಂದರೆ ನಾವು ಜೀವ ಬಿಟ್ಟು ದುಡಿಯೋದಕ್ಕಿಂತ ಆರಾಮ್ಸೆ ಸ್ವಲ್ಪ ಸ್ವಲ್ಪ ದುಡಿದ್ರೆ ಹೆಲ್ತ್ ಒಳ್ಳೇದಿರುತ್ತೆ. ಸೊ ಹಾಗಾಗಿ ನಾನು ಈಗ 7 to 8 hours ಕೂತ್ಕೊಂಡು ವರ್ಕ್ ಮಾಡ್ತೇನೆ. ಮತ್ತು ಬ್ಯುಸಿ ಇತ್ತು ಅಂದರೆ ಆಫ್ಟರ್ ಮ್ಯಾರೇಜ್ ಕೂಡ ನನಗೆ 2-3 ಮಂತ್ಸ್ ಆಯ್ತು ಮ್ಯಾರೇಜ್ ಆಗಿ, ಒಂದು 2-3 ಟೈಮ್ಸ್ ನಾನು ಕೂತ್ಕೊಂಡಿದ್ದೇನೆ ನೈಟು ಮಲಗದೇನೆ, ಒಂದು 6 o'clock 5 o'clock ಬೆಳಿಗ್ಗೆ. ಅಂದರೆ ನನಗೆ ವರ್ಕ್ ಅರ್ಜೆಂಟ್ ಇತ್ತು ಹಾಗಾಗಿ. ಸೊ ಹಾರ್ಡ್ ವರ್ಕ್ ಮಾಡಬೇಕು. ಸೀಸನ್ ಟೈಮಲ್ಲಿ ನಾವು ಆದಷ್ಟು ಬೇಗ ಬೇಗ ವರ್ಕ್ ಫಿನಿಶ್ ಮಾಡಿದರೆ ಬೇರೆ ವರ್ಕ್ ಮಾಡಲಿಕ್ಕೆ ನಮಗೆ ಟೈಮ್ ಸಿಗುತ್ತೆ. ಈಗ ಇನ್ನೊಬ್ಬರು ಸ್ವಲ್ಪ ದೊಡ್ಡದುಂಟು ಕಮೆಂಟ್ ಅವ್ರದ್ದು. ಹಾಯ್ ಮ್ಯಾಮ್, ನಾನು ನಿಮ್ಮ ನ್ಯೂ ಸಬ್ಸ್ಕ್ರೈಬರ್, ಆರಿ ವರ್ಕ್ ಬಗ್ಗೆ ಇಂಟ್ರೆಸ್ಟ್ ಇದೆ, ನಾನು ನನ್ನ ಬ್ಲೌಸ್ ಡಿಸೈನ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಚೈನ್ ಸ್ಟಿಚ್ ಹಾಕೋಕ್ಕೆ ತಂಗಿಸಿರುವ ಝರಿ ಥ್ರೆಡ್ ಯೂಸ್ ಮಾಡಬೇಕಾ ಆರ್ ಕಾಟನ್ ಥ್ರೆಡ್ ಇರುವ ಝರಿ ಥ್ರೆಡ್ ಯೂಸ್ ಮಾಡಬೇಕಾ? ನೀವು ಕೂಡ ಮೆಟೀರಿಯಲ್ ಸಪ್ಲೈ ಮಾಡ್ತೀರಲ್ವಾ? ಮಿನಿಮಮ್ ಎಷ್ಟು ಅಮೌಂಟ್ ಇದು ಆರ್ಡರ್ ಹಾಕಬೇಕಂತ ಹೇಳಿ ಪ್ಲೀಸ್. ನೀವು ಝರಿ ಥ್ರೆಡ್ ಬಗ್ಗೆ ಕೇಳಿದ್ರಲ್ಲ, ಝರಿ ಥ್ರೆಡ್ ನಿಮಗೆ ಯಾವುದೂ ಆಗುತ್ತೆ, ಕಾಟನ್ ಥ್ರೆಡ್ ಯೂಸ್ ಮಾಡಬೇಡಿ ಚೈನ್ ಸ್ಟಿಚ್ಚಿಗೆಲ್ಲ. ಝರಿ ಥ್ರೆಡ್ ಓಕೆ, ಬೀಡ್ಸ್ ಸ್ಟಿಚ್ಚಿಗೆಲ್ಲ ತೆಳು ಝರಿ ಥ್ರೆಡ್ ಬರುತ್ತೆ. ಮತ್ತು ಇದು ಏನು ಮೆಟೀರಿಯಲ್ ಸಪ್ಲೈ ನಾನು ಮಾಡ್ತಿದ್ದೆ ಬಿಫೋರ್ ಮ್ಯಾರೇಜ್, ಬಟ್ ಈಗ ಏನಾಗಿದೆ ಅಂದರೆ ಎಲ್ಲ ಕಡೆ ನಿಮಗೆ ಆನ್ಲೈನಲ್ಲೆಲ್ಲ ತುಂಬ ಕಡಿಮೆಗೆ ಸಿಗುತ್ತೆ ವಿತ್ ಡೆಲಿವರಿ ಚಾರ್ಜ್. ಬಟ್ ನಮಗೆ ಇಲ್ಲಿ ಏನಾಗುತ್ತೆ ಅಂದರೆ ಒಂದು 30 ಐಟಮ್ಸ್ ಕಳಿಸ್ಲಿಕ್ಕೆ 2000 ರುಪೀಸ್ ನಾವು ತೊಗೊಳ್ಬೇಕಾಗುತ್ತೆ. ಯಾಕಂದರೆ ರಿಂಗ್ ಸ್ಟ್ಯಾಂಡ್ ಎಲ್ಲ ಕೇಳ್ತಾರೆ, ಕೆಲವೊಮ್ಮೆ ರಿಂಗ್ ಡ್ಯಾಮೇಜ್ ಆಗುತ್ತೆ, ಮತ್ತು ಕೊರಿಯರ್ ಅವರು 200 300 ತಗೊಳ್ತಾರೆ. ಯಾಕಂದರೆ ಅದು ಐರನ್ ಸ್ಟ್ಯಾಂಡ್ ಅಲ್ವಾ, ಟೋಟಲ್ 2 kgವರೆಗೆ ಅದು ಮೆಟೀರಿಯಲ್ ಬರುವಾಗ 300 ರುಪೀಸ್ ಚಾರ್ಜ್ ಮಾಡ್ತಾರೆ ಅವರು ಕೊರಿಯರಲ್ಲಿ 700. ಸ್ಪೀಡ್ ಪೋಸ್ಟ್ ನಾವು ಪೋಸ್ಟ್ ಆಫೀಸಿಗೆ ಹೋಗಿ ಮಾಡ್ತೇವಲ್ಲ, ಅಲ್ಲಿ ಎಲ್ಲ ಅಷ್ಟು ಕೊಡ್ತಾರೆ ಹಣ, ಅಂದರೆ 300 ಎಲ್ಲ ತಗೊಳ್ತಾರೆ. ಆಯಿತಾ? ಆಯಿತು, ಕಮೆಂಟ್ ನಾನು ಇಷ್ಟೇ ಸ್ಕ್ರೀನ್ಶಾಟ್ ತೆಗೆದದ್ದು, ಸ್ವಲ್ಪ ಮೇಲೆ ಮೇಲೆ ಕಾಣೋದಷ್ಟು ಮಾತ್ರ. ಸೊ ಯಾರೆಲ್ಲ ಕಮೆಂಟ್ಸ್ ಕೆಲವರು ಮಾಡಿದ್ರಿ, ಬಟ್ ನನಗೆ ಅದು ಇದು ಈಗಲೇ 18 ಮಿನಿಟ್ಸ್ ಆಯಿತು, ಇನ್ನು ನಾನು ಅದನ್ನೆಲ್ಲ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಹೋದರೆ ಅರ್ಧ ಗಂಟೆ ಆಗುತ್ತೆ. ಮತ್ತು ನೀವು ಹೇಳ್ಬೋದು ಎಂತ ಇಷ್ಟು ದೊಡ್ಡ ಲೆಂತ್ ಯಾರು ನೋಡಲಿಕ್ಕೆ ಅಂತಲ್ವಾ. ಸೊ ಈಗ ನಾನು ಫೈನಲ್ ಆಗಿ ಹೇಗೆ ಬಿಸ್ನೆಸ್ ಸೆಟ್ ಮಾಡ್ಬೋದು ಮನೆಯಲ್ಲಿ, ಹೇಗೆ ನೀವು ಮಾಡ್ಕೊಳ್ಬೋದು ಅಂತ ನಾನೊಂದು ಹೇಳ್ತೇನೆ. ನಾನು ಹೇಗೆ ಸ್ಟಾರ್ಟ್ ಮಾಡಿದೆ ಅಂತ ಹೇಳ್ತೇನೆ. ನಾನಂದರೆ ಈಗ ಬೇರೆಯವರನ್ನು ನೋಡಿ ನಾನು ಮಾಡಲಿಲ್ಲ. ಅಂದರೆ ಓ ಅವರಷ್ಟು ದೊಡ್ಡ ಶಾಪ್ ಮಾಡಿದರು, ನಾನು ಮಾಡಬೇಕು, ನಾನು ಇಷ್ಟು ಲಕ್ಷ ಇನ್ವೆಸ್ಟ್ ಮಾಡಬೇಕು, ನಾನು ಲೋನ್ ತೊಗೊಳ್ಬೇಕು, ನಾನು ಸಾಲ ತೊಗೊಂಡು ಮಾಡಬೇಕು, ಏನು ಮಾಡಲಿಲ್ಲ ನಾನು. ನಾನೇನು ಮಾಡಿದ್ದೇನೆ ಅಂದರೆ ಸ್ಟಾರ್ಟಿಂಗ್ 300 ರುಪೀಸಲ್ಲಿ ಸ್ಟಾರ್ಟ್ ಮಾಡಿದೆ ಬಿಸ್ನೆಸ್ಸನ್ನು. ಮೆಟೀರಿಯಲ್ ತೊಗೊಂಡು ಬಂದು ಸ್ವಲ್ಪ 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 ಅದರ ಅಮೌಂಟೇ ಇಟ್ಟು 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 ನಾನು ಒಂದು ಏನು ಗೊತ್ತಾ, ನಾನೊಂದು 2 ಇಯರ್ಸ್ ಆದಮೇಲೆ, 2 ಇಯರ್ಸ್ ಆದಮೇಲೆ ಸ್ವಲ್ಪ ಅಮೌಂಟ್ ಅಡ್ಜಸ್ಟ್ ಮಾಡಿಕೊಂಡು ನಮ್ಮ ಮನೆ ಹತ್ರ, ನಮ್ಮ ಮನೆಯಿಂದ ಒಂದು 4 ಕಿಲೋಮೀಟರ್ ದೂರ ಇದೆ, ಅಲ್ಲಿ ಒಂದು ಶಾಪ್ ರೆಂಟಿಗೆ ತಗೊಂಡು ಚಿಕ್ಕ ಅಮೌಂಟು 3,000 ಅಷ್ಟೇ, 2,500 3,000 ರೆಂಟ್ ಎಲ್ಲ ಸೇರಿದ್ರೆ ಮೇಂಟೆನೆನ್ಸ್ ಅದು ಇದು ಕರೆಂಟ್ ಬಿಲ್ ಎಲ್ಲ ಸೇರಿ 3,500 ಒಂದು ಶಾಪ್ ತಗೊಂಡು ಅಲ್ಲಿಗೆ ಸ್ವಲ್ಪ ಫರ್ನಿಷ್ ಮಾಡಿ, ಸಾಲ ಇಲ್ಲ, ಸಾಲ 1 ರೂಪಾಯಿ ಇಲ್ಲ ಅಂಗಡಿಗೆ ಮಾಡಿದ್ದು, ನನ್ನ ಸೇವಿಂಗ್ಸಲ್ಲಿ, ಅಂದರೆ ನನ್ನ ಈ ಎಂಬ್ರಾಯ್ಡರಿ ಬಿಸ್ನೆಸ್ಸಲ್ಲಿ ಬಂದ ಅಮೌಂಟಲ್ಲಿ ಶಾಪ್ ಮಾಡಿದ್ದು. ಅಲ್ಲಿ ಕೂಡ ನಾವು ಅಲ್ಲಿ ಏನಾಯಿತು ಅಂದರೆ ಶಾಪ್ ಮಾಡಿ ಅಷ್ಟು ಬಿಸ್ನೆಸ್ ಬರಲಿಲ್ಲ ಅಲ್ಲಿ ನನಗೆ. ಅಂದರೆ ಮೊದಲಿಂದಲೂ ನಾನು ಸೋಷಿಯಲ್ ಮೀಡಿಯಾದಲ್ಲಿ ನನ್ನ ಬಿಸ್ನೆಸ್ ಸ್ಟಾರ್ಟ್ ಮಾಡಿರುವ ಕಾರಣ, ನನ್ನ ಫೋಟೋಸು ಬ್ಲೌಸ್ ಇದ್ದು ಅದೆಲ್ಲ ಹಾಕಿರುವ ಕಾರಣ ನನಗೆ ಶಾಪ್ ಬೇಕು ಅಂತಲೇ ಇರಲಿಲ್ಲ. ವಿಷಯ ನನ್ನ ಮಿಸ್ಟೇಕ್ ಎಲ್ಲಿ ಆಯಿತು ಅಂದರೆ ಶಾಪ್ ಬೇಕು ಅಂತಲೇ ಇರಲಿಲ್ಲ. ಯಾಕಂದರೆ ನನಗೆ ಅಲ್ಲಿ ಲೋಕಲ್ ಕಸ್ಟಮರ್ ಯಾರೂ ಬರ್ತಿರಲಿಲ್ಲ. ನನಗೆಲ್ಲ ಬರ್ತಿದ್ದದ್ದು ಆರ್ಡ್ರ್ ಆನ್ಲೈನ್. ನನಗೆ ಮಂತ್ಲಿ ಒಂದು 50 to 60 blouses ಬರ್ತಿತ್ತು ಬ್ಲೌಸ್ ವರ್ಕಿಗೆ. ಬಟ್ ಅಲ್ಲಿ ಲೋಕಲ್ ಕಸ್ಟಮರ್ ಒಂದು ಇಲ್ಲ. ಎಲ್ಲ ನನಗೆ ಪೂನಾ, ಕೋಲ್ಕತ್ತಾ, ಚೆನ್ನೈ, ಬ್ಯಾಂಗ್ಳೂರು, ಮೈಸೂರು, ಬಾಂಬೆ, ಡೆಲ್ಲಿ ಅಲ್ಲಿಂದೆಲ್ಲ ಬರ್ತಿತ್ತು ಬ್ಲೌಸ್ ಪೀಸ್. ಆಗ ನಮಗೇನು, ನಮಗೆ ಶಾಪ್ ಬೇಕು ಅಂತ ಇರಲಿಲ್ಲ. ಕೊರಿಯರ್ ಬರುವಾಗ ಅವರೇನು ಬಂದು ನೋಡ್ತಾರೆ ಕಸ್ಟಮರ್ಸ್, ಇಲ್ಲ ಶಾಪಲ್ಲಿ ಮಾಡ್ತೇನೆ ಮನೆಯಲ್ಲಿ ಮಾಡ್ತೇನೆ ಅಂತ ಇಲ್ಲ. ಸೊ ಹಾಗೆ ಬರ್ತಿದ್ದು. ಶಾಪಿಗೆ ನಿಮ್ಗೊಂದು 3-4 ಮಂತ್ಸಿಗೆ ಒಂದು ಕಸ್ಟಮರ್ ಬರ್ತಿದ್ರು ಒಂದು 1000 ರುಪೀಸ್ ವರ್ಕ್ ಮಾಡಿಸ್ಲಿಕ್ಕೆ. ಸೊ ಅದಕ್ಕೆ ನಾನು ಹೇಳ್ತಿರೋದು, ನೀವು ಬೇರೆಯವರನ್ನು ನೋಡಿ ನಮಗೂ ಶಾಪ್ ಬೇಕು ಅಂತ ಶಾಪ್ ಹಾಕ್ಲಿಕ್ಕೆ ಹೋಗಬೇಡಿ. ಬಿಸ್ನೆಸ್ ನಿಮಗೆ ಮನೆಯಿಂದಲೂ ಸೆಟ್ ಮಾಡ್ಬೋದು. ಈಗ ಆನ್ಲೈನ್ ಬಿಸ್ನೆಸ್ ಈಗ ಟ್ರೆಂಡಲ್ಲಿ ಇರುವ ಕಾರಣ ನೀವು ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಮಾಡ್ಬೋದು, ಮನೆಯಿಂದಲೇ ನೀವು ಅರ್ನ್ ಮಾಡ್ಬೋದು. ಅದಕ್ಕೆ 1-1.5 ಲಕ್ಷ ಖರ್ಚು ಮಾಡೋದಕ್ಕಿಂತ ಮನೆಯಲ್ಲೇ ಒಂದು 4,000 5,000 ಖರ್ಚು ಮಾಡಿ ಈ ಟೈಪ್ ಇದು ಮ್ಯಾಟ್ ಹಾಕಿ, ಇಲ್ಲಿ ನನ್ನ ಮೇಲೆ ಹಾಕಿದೆ, ನನ್ನ ಬೇರೆ ವೀಡಿಯೋದಲ್ಲಿ ನೋಡ್ಬೋದು, ಒಂದು ನನ್ನ ಬಿಸ್ನೆಸ್ ನೇಮ್ ಇದು ಮಾಡಿಸಿದ್ದೇನೆ. ಮತ್ತು ಈ ಟೈಪಿದು ಹ್ಯಾಂಗ್ಲರ್ ಎಲ್ಲ ತಗೊಳ್ಳಿ, ಇಡ್ಬೋದು. ಏನಿಲ್ಲ, ನಿಮಗೆ ಮೇಯ್ನ್ ಬೇಕಾಗಿರೋದು ಆರಿ ವರ್ಕಲ್ಲಿ ನಿಮ್ಮ ಶಾಪ್ ಅಲ್ಲ, ನಿಮ್ಮ ಶಾಪಿದು ಫರ್ನಿಚರ್ ಅಲ್ಲ, ನಿಮ್ಮ ಡಿಸ್ಪ್ಲೇ ಅಲ್ಲ. ಮೇಯ್ನ್ ಆರಿ ವರ್ಕಲ್ಲಿ ಬೇಕಾಗಿರೋದು ನಿಮ್ಮ ಫಿನಿಶಿಂಗ್, ನಿಮಗೆ ಪೇಷನ್ಸ್, ವರ್ಕ್ ಮಾಡಲಿಕ್ಕೆ ಪೇಷನ್ಸ್, ನೀವು ಮಾಡಿರುವ ವರ್ಕಲ್ಲಿ ಫಿನಿಶಿಂಗ್ ಅಷ್ಟೆ, ಬೇರೆ ಏನಿಲ್ಲ, ಆಯಿತಾ? ತುಂಬ ಲಕ್ಷಗಟ್ಟಲೆ ಹಾಕಿ ದುಡ್ಡು ಹಾಕಿ ನಮ್ಗೆ ಇನ್ವೆಸ್ಟ್ಮೆಂಟ್ ಮಾಡಿದರೆ ಮಾತ್ರ ಶಾಪಿಗೆ ಕಸ್ಟಮರ್ ಬರ್ತಾರೆ, ಅದು ಸುಳ್ಳು. ನಿಮಗೆ ಕಸ್ಟಮರ್ ಸಿಗ್ತಾರಾ? ಅದು ಸುಳ್ಳು, ಅದು 100% ಸುಳ್ಳು. ಯಾಕಂದರೆ ಈಗ ನಾನು ಮ್ಯಾರೇಜ್ ಆಗಿ 3 ಮಂತ್ಸ್ ಆಯ್ತಲ್ಲ, ಸೊ ನಾನು ಶಾಪಿಗೆ ಹೋಗಲೇ ಇಲ್ಲ. ನನಗಂದರೆ ಸ್ವಲ್ಪ ನನ್ನ ಅಮ್ಮನ ಮನೆಗೆ ಮತ್ತು ಶಾಪಿಗೆ ಒಂದು 3 ಕಿಲೋಮೀಟರ್ ಡಿಸ್ಟೆನ್ಸ್ ಇದ್ದದ್ದು. ಬಟ್ ಈಗ ನಾವಿರುವ ಫ್ಲ್ಯಾಟಿಗೂ ನಮ್ಮ ಶಾಪಿಗೂ 20 ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ಸೊ ನನಗೆ ಡೈಲಿ ಹೋಗಿ ಬರಲಿಕ್ಕಾಗಲ್ಲ, ಇಲ್ಲಿ ವರ್ಕ್ ಪೆಂಡಿಂಗ್ ಆಗುತ್ತೆ, ಮನೆಯಲ್ಲಿ ಕೆಲಸ ಆಗಬೇಕು. ಸೊ ಒಂದು ನಾಯಿ ಮರಿ ಇದೆ, ಅದನ್ನು ನೋಡ್ಕೊಳ್ಬೇಕು. ಸೊ ಹಾಗಾಗಿ ಕಷ್ಟ ಆಗುತ್ತೆ, ಅದಕ್ಕಾಗಿ ನಾನು ಹೋಗಲೇ ಇಲ್ಲ. ಆಗ ನಾನು 3 ಮಂತ್ಸಲ್ಲಿ ಅರ್ನ್ ಮಾಡಲಿಲ್ಲ, ಮಾಡಿದ್ದೇನೆ. ಎಷ್ಟು ಬ್ಲೌಸ್ ಬಂದಿದೆ, 50 ಅಬೋವ್ ಬ್ಲೌಸಸ್ ಬಂದಿದೆ ನನಗೆ 3 ಮಂತ್ಸಲ್ಲಿ ಇಲ್ಲಿ ಆಫ್ಟರ್ ಮ್ಯಾರೇಜ್ ಇಲ್ಲಿ ಬಂದ ಮೇಲೆ. ಹಾಗಾದರೆ ಏನು ಇದರದ್ದು ಅರ್ಥ ಅಂದರೆ, ನಮಗೆ ಶಾಪೇ ಬೇಕು ಅಂತ ಇಲ್ಲ, ಗೊತ್ತಾಯ್ತಾ? ಶಾಪ್ ಬೇಕು ಅಂತಲೇ ಇಲ್ಲ. ಕೆಲವರು ಕೇಳ್ತಾರೆ ಶಾಪ್ ಇದೆಯಾ, ಶಾಪ್ ಇದೆಯಾ ಹೇಳಿ, ಆ ಶಾಪ್ ಇದೆ, ನಮ್ಮ ಮನೆಯಲ್ಲೇ ಶಾಪ್ ಮಾಡಿದ್ದೇನೆ, ಅಲ್ಲಿ ಬನ್ನಿ ಅಲ್ಲಿ ಕೊಡಿ. ಜಸ್ಟ್ ಕೇಳೋದು ಮಾತ್ರ. ಎಲ್ಲರೂ ಶಾಪಿಗೆ ಯಾರೂ ಬರಲ್ಲ, ಎಲ್ಲರೂ ಕೊರಿಯರೇ ಮಾಡೋದೀಗ. ಎಲ್ರಿಗೂ ಶಾಪಿಗೆ ಹೋಗಿ ಕೊಡುವಷ್ಟು ಟೈಮ್ ಇಲ್ಲ. ಕೊರಿಯರ್ ಬಂದರೆ ತಗೊಳ್ಳಿ, ಮಾಡಿ ರಿಟರ್ನ್ ಕೊರಿಯರ್ ಮಾಡಿ, ಆಯಿತಾ? ತುಂಬ ಹಣ ವೇಸ್ಟ್ ಮಾಡಿ ಮತ್ತು ಅದನ್ನು ಸಾಲವನ್ನು ತೀರಿಸಲಿಕ್ಕಾಗದೆ ಟೆನ್ಷನ್ ಮಾಡ್ಕೊಳ್ಬೇಡಿ. ಕೆಲವರು ಮಿಷಿನ್ ಎಂಬ್ರಾಯ್ಡರಿ ಮಿಷಿನ್ ಎಲ್ಲ ತೆಗಿತಾರೆ, 2 ಲಕ್ಷ 3 ಲಕ್ಷ ಕೊಟ್ಟು. ಬಿಸ್ನೆಸ್ ಇಲ್ಲ ಅಂದರೆ ಅದನ್ನು ಸೆಲ್ ಮಾಡ್ತಾರೆ. ಸೊ ಅದಕ್ಕೆ ನಾನು ಹೇಳೋದು ಮಾಡಬೇಡಿ. ಮ್ಯಾನ್ಯುವಲ್ ಮಿಷಿನ್ 14,000ಗೆ ಸಿಗುತ್ತಲ್ಲ ಎಂಬ್ರಾಯ್ಡರಿದು, ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ. ಎಲ್ಲ ಕೂತ್ಕೊಂಡಲ್ಲಿಗೆ ಕಂಪ್ಯೂಟರಲ್ಲಿ ಟೈಪ್ ಮಾಡಿ ಆಗಬೇಕು ಅಂದರೆ ಅದಾಗಲ್ಲ. ನಿಮ್ಮ ಕೈ ಎಷ್ಟು ಫಾಸ್ಟಾಗಿ ಹೋಗುತ್ತೆ ಅಷ್ಟು ನಿಮ್ಮ ಲೈಫ್ ಸೆಟ್ ಆಗುತ್ತೆ. ಸೊ ಆಗುತ್ತೆ ಸೆಟ್. ಹಣೆ ಬರವನ್ನು ದೂರಿ ಕೂತ್ಕೊಳ್ಬೇಡಿ, ಹಾರ್ಡ್ ವರ್ಕ್ ಮಾಡಿ, ನಿಮ್ಮ ಹಣೆ ಬರ ಕೂಡ ಚೇಂಜ್ ಆಗ್ಬೋದು. Bye guys.